ಇನ್ಯಾರಿದ್ದೀರಪ್ಪ? ಎಲ್ಲ ಹೋಗ್ಬಿಟ್ರಾ? ಓಕೆ ಓಕೆ, ಮಲ್ಕೊಳ್ಳಿ ಮಲ್ಕೊಳ್ಳಿ. ದೇರ್ ಓ ಇದ್ದೀರಾ? Okay okay. ನೀವು ಹೋಗ್ತೀನಿ ಅಂದ್ರಲ್ಲ, ಹೋದ್ರೇನಾ ಅಂದ್ಕೊಂಡೆ. ಈ ಕನ್ನಡ ಮನೆ ಮದ್ದು ಹೋಗ್ಬಿಟ್ಟ ಅಂತ. ಇವತ್ತೊಂದು ಹೆಂಗಾದ್ರೂ ಮಾಡಲಿ, ಇವತ್ತು ಆ ಫೋನ್ ಇಲ್ಲ ಅಂದರೆ ಜನನೇ ಬರಲ್ಲ ನೋಡಿ. ಆ ಫೋನಲ್ಲಿ ಒಂಥರ ಕಳೆ, ಅದೃಷ್ಟ ಅಂದರೆ ಅದು. ಈ ಫೋನಲ್ಲಿ ಜನನೇ ಇಲ್ಲ. ಅರು ಹೇ, ಮತ್ತೇನು ವಿಶೇಷತೆಗಳು? ಐವತ್ತಾರು ಪರ್ಸೆಂಟ್ ಇದೆ. ಹ್ಞೂ ಎಷ್ಟಾಗುತ್ತೋ ಅಷ್ಟು ಲೈವ್ ಮಾಡಬೇಕು. ಎರಡು ಜಿ ಬಿ ಇಂಟರ್ನೆಟ್ ವೇಸ್ಟ್ ಮಾಡಬಾರ್ದು. ಯಾವುದಾದ್ರೂ ಏನಾದರೂ ಮಾಡ್ಬೋದು, ಆದರೆ ಈ ದುಡ್ಡು ಕೊಟ್ಟು ರೀಚಾರ್ಜ್ ಮಾಡ್ಕೊತೀವಲ್ಲ. ಸೂಪರ್ ಕನ್ನಡ ನಾಗರಾಜ್ ಅವರೇ ಬನ್ನಿ, ಎಲ್ಲೋಗಿದ್ರಿ ಇಷ್ಟಿನ ತನಕ? ಈ ದುಡ್ಡು ಕೊಟ್ಟು ರೀಚಾರ್ಜ್ ಮಾಡ್ಕೊತೀವಲ್ಲ, ಅದರಲ್ಲಿ ಬರೋ ಇಂಟರ್ನೆಟ್ನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬಾರ್ದು. ಯಾಕೆಂದರೆ ಕಷ್ಟಪಟ್ಟು ರೀಚಾರ್ಜ್ ಮಾಡ್ಕೊಂಡಿರ್ತೀವಿ, ಒಂದು ಪಾಯಿಂಟ್ ಜಿ ಬಿನೂ ಬಿಡಬಾರ್ದು, ಖಾಲಿ ಮಾಡಬೇಕು ಮಂಕಣ ತೊತ್ತಿಗೆ. Twenty five like done, thank you. ಹ್ಞೂ ನಾನಷ್ಟೇ ಅಪ್ಪ, ಇಂಟರ್ನೆಟ್ ಖಾಲಿ ಆಗೋ ತನಕ ಲೈವ್ ಮಾಡಿಬಿಟ್ಟು ಮಲ್ಕೊಳ್ತೇನೆ. ಅಷ್ಟೊಂದು ದುಡ್ಡು ಕೊಟ್ಟು ರೀಚಾರ್ಜ್ ಮಾಡ್ಕೊಂಡಿರ್ತೀವಿ ಟೂ ಜಿ ಬಿನ, ಯಾಕೆ ವೇಸ್ಟ್ ಮಾಡಬೇಕು ಇಂಟರ್ನೆಟ್ಟನ್ನು ಅಲ್ವಾ? ಏನಂತೀರಾ ಗುರು? ಕನ್ನಡ ಸೂಪರ್ ಕನ್ನಡ. ಹ್ಞೂ ನೀ ಹಂಗ ನೋಡಬೇಡ ಹೇಳಿ ಕನ್ನಡ. ಚೆಲುವೆ ಯವ್ವ ಯವ್ವನ ಹೆಂಗೆ ಹೇಳಲಿ, ಇದು ನನ್ನ ನಿನ್ನ ಪ್ರೇಮ.
ಸೂಪರ್ ಕನ್ನಡ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಕಾಪಾಡು ಕಲಿಹವಳು, ನಮ್ಮ ಮಾತಾಡು ಗುರುಹವಳು. ಕನ್ನಡದ ಸಿದ್ಧ ಎಲ್ಲದಕ್ಕೂ ಎದ್ದ. ಹ್ಮ್. ಬನ್ನಿ ಬನ್ನಿ ಜನರೇ, ಮಾತುಕತೆ ಮಾಡಿ ಜನರೇ. ಕನ್ನಡವೇ ತಮಪಂ ಪಂ ಪಂ. ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Please give to like and subscribe and like, share, comment. Okay, it's okay. ಚು ಕುಚುಕು ಕುಚುಕು ಕುಚುಕು, ನೀನ್ ಚಡ್ಡಿ ದೋಸ್ತಿ ಕನ ಕುಚುಕು. ಹಾಯ್ ಸಂತೋಷ್ ಅವರೇ, ಹಾಯ್ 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 ಹಾಯ್. ಯಾರೂ ಇಲ್ಲದ ಹೊತ್ತಿನಲ್ಲಿ ನಾನು ಮಾಡಿದೆ ಲೈವ್ನ. ಊಟ ಆಗಿಲ್ಲ, ಊಟ ಆಗಿಲ್ಲ, ಊಟ ಆಗಿಲ್ಲ. ಬಿ ಪಿ ಅಯ್ಯೋ.